ಕುಶಾಲನಗರ ತಾಲೂಕಿನ ಹೆಬ್ಬಾಳೆ ಗ್ರಾಮದ ಗ್ರಾಮದೇವತೆ ಬನಶಂಕರಿ ದೇವರ ವಾರ್ಷಿಕೋತ್ಸವದ ಅಂಗವಾಗಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮೈದಾನದಲ್ಲಿ ನಡೆದ ಎತ್ತಿನ ಗಾಡಿ ಓಟದ ಸ್ಪರ್ಧೆ ನೋಡುಗರ ಮನಸೂರೆಗೊಂಡಿತು. ಎತ್ತಿನ ಗಾಡಿ ಸ್ಪರ್ಧೆಯಲ್ಲಿ ದೂರ ದೂರದ ಊರುಗಳಿಂದ ಆಗಮಿಸಿದ ಹತ್ತಾರು ಜೋಡಿ ಎತ್ತುಗಳು ಸ್ಪರ್ಧೆಯಲ್ಲಿ ಪಾಲ್ಗೊಂಡವು.
ಬನಶಂಕರಿ ಜಾತ್ರೋತ್ಸವದ ಪ್ರಯುಕ್ತವಾಗಿ ಪ್ರತಿ ವರ್ಷವೂ ಕೂಡ ನಮ್ಮ ಹೆಬ್ಬಾಲೆಯಲ್ಲಿ, ಕೊಡಗು ಜಿಲ್ಲೆ ಹೆಬ್ಬಾಲೆ ಅಂದರೆ ಇಡೀ ಜಿಲ್ಲೆಯಲ್ಲಿ ಒಂದು ದೊಡ್ಡ ಗ್ರಾಮ, ಅತಿ ಹೆಚ್ಚು ರೈತರಿರತಕ್ಕಂಥ ಊರಿದು. ಕೃಷಿಯೇ ಬೆನ್ನೆಲುಬು, ಗೋವುಗಳಿಗೆ ಬಹಳ ಪ್ರಾಧಾನ್ಯತೆ ಇರತಕ್ಕಂಥ ಊರು. ಶ್ರೀ ಬನಶಂಕರಿ ಅಮ್ಮನವರ ಪ್ರಯುಕ್ತವಾಗಿ ಬಹಳ ವರ್ಷಗಳಿಂದಲೂ ಕೂಡ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾಜ್ಯ ಮಟ್ಟದ ಚಕ್ರವನ್ನು ಕಟ್ಟಿ, ಅಂದರೆ ಗಾಡಿಗೆ ಚಕ್ರವನ್ನು ಕಟ್ಟಿ ಓಡಿಸುವಂಥ ಒಂದು ಸ್ಪರ್ಧೆಯನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಅವರಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಂತಹ ಎತ್ತುವಿಗೆ, ಅಂದರೆ ಎತ್ತುವಿನ ಮಾಲೀಕನಿಗೆ ಮಾಲೀಕರಿಗೆ ಎಂಟು ಗ್ರಾಂ ಚಿನ್ನವನ್ನು, ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಂತಹ ಎತ್ತುಗಳ ಮಾಲೀಕರಿಗೆ ಆರು ಗ್ರಾಂ ಚಿನ್ನವನ್ನು, ಹಾಗೆ ತೃತೀಯ ಸ್ಥಾನ ಪಡ್ಕೊಂಡಂತಕ್ಕಂಥ ಎತ್ತುಗಳ ಮಾಲೀಕರಿಗೆ ನಾಲ್ಕು ಗ್ರಾಂ ಚಿನ್ನವನ್ನು, ಹಾಗೆ ನಾಲ್ಕನೇ ಸ್ಥಾನವನ್ನು ಪಡ್ಕೊಂಡಂಥ ಎತ್ತುಗಳ ಮಾಲೀಕರಿಗೆ ಸುಮಾರು ಎರಡು ಗ್ರಾಂ ಚಿನ್ನವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಪ್ರತಿ ವರ್ಷವೂ ಕೂಡ ಎತ್ತುಗಳ ಮಾಲೀಕರಿಗೆ, ಅಂದರೆ ಪ್ರಥಮ, ದ್ವಿತೀಯ, ತೃತೀಯ ಮತ್ತು ನಾಲ್ಕನೇ ಸ್ಥಾನವನ್ನು ಪಡ್ಕೊಂಡಂಥ ಎತ್ತುಗಳ ಮಾಲೀಕರಿಗೆ ಪ್ರತಿ ವರ್ಷವೂ ಕೂಡ ಆ ಬಹುಮಾನವನ್ನ ಕೊಡ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು. ಹಾಗೆ ಸ್ಥಳೀಯರಿಗೂ ಕೂಡ ವಿಶೇಷವಾದಂತಹ ಒಂದು ಪ್ರಾಧಾನ್ಯತೆಯನ್ನು ಕೊಟ್ಟು ಇಲ್ಲಿ ಯಾವ ಎತ್ತುಗಳು ಪ್ರಥಮ ಸ್ಥಾನವನ್ನು ಪಡೀತವೆ, ದ್ವಿತೀಯ ಸ್ಥಾನವನ್ನು ಪಡೀತವೆ, ಆ ಎತ್ತುಗಳ ಮಾಲೀಕರಿಗೂ ಕೂಡ ಪ್ರೋತ್ಸಾಹದಾಯಕವಾಗಿ ಬಹುಮಾನವನ್ನ ಕೊಟ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು ವಾಡಿಕೆ.
ಎಲ್ಲಿಂದ ಎಲ್ಲ ಬರ್ತಾರೆ?
ನಮ್ಮ ಈ ಒಂದು ಜಾನಪದ ಒಂದು ಕ್ರೀಡೆ ಅಂತ ಹೇಳ್ಬೋದು. ಇವತ್ತು ನಮಗೆಲ್ಲ ಗೊತ್ತಿದೆ, ಆಧುನಿಕ ಭರಾಟೆ, ಆಧುನಿಕ ಕ್ರೀಡೆಗಳ ಭರಾಟೆಯಲ್ಲಿ ನಮ್ಮ ಸಾಂಪ್ರದಾಯಿಕ ಕ್ರೀಡೆಗಳೆಲ್ಲ ನಶಿಸಿ ಹೋಗ್ತಾ ಇದ್ದಾವೆ. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮ್ಮ ಯುವಕರಿಗೆ ಬಹುಶಃ ಇವತ್ತಿನ ಬೆಂಗಳೂರು ಅಥವಾ ಬೇರೆ ದೊಡ್ಡ ಹೈಟೆಕ್ ಸಿಟಿಗಳಲ್ಲಿ ಎತ್ತುಗಳೇನು ಅಂದ್ರೆ, ಎತ್ತುಗಳಂದ್ರೆ ಏನು, ಗಾಡಿ ಅಂದ್ರೆ ಏನು, ಅದು ಯಾವುದು ಕೂಡ ಅವ್ರಿಗೆ ಗೊತ್ತೇ ಇಲ್ವೇನೋ. ಅಂತ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಇಂಥ ಒಂದು ಕ್ರೀಡಾಕೂಟವನ್ನ ನೋಡ್ಲಿಕ್ಕೆ ಹಾಸನ ಜಿಲ್ಲೆಯಿಂದ, ಹಾಗೇನೆ ಮೈಸೂರು, ಮಂಡ್ಯ ಮತ್ತೆ ದಾವಣಗೆರೆ, ಹೀಗೆ ದೂರ ದೂರದ ಜಿಲ್ಲೆಗಳಿಂದ ಇವತ್ತು ಪ್ರೇಕ್ಷಕರು ಅಂದ್ರೆ ಅಭಿಮಾನಿಗಳು ಅಥವಾ ಈ ಒಂದು ಕ್ರೀಡಾಕೂಟವನ್ನ ನೋಡ್ಲಿಕ್ಕೆ ಬಹಳ ಆಸಕ್ತಿ ಇರ್ತಕ್ಕಂಥವ್ರು ಬರ್ತಾರೆ. ಅವರಲ್ಲೂ ಕೂಡ ಎತ್ತುಗಳು ಪ್ರಮುಖವಾಗಿ ಈ ರಾಸುಗಳ ಮಾಲೀಕರು ಅಂದಾಗ ಚಿಕ್ಕಮಗಳೂರಿಂದ ಬರ್ತಾರೆ ಎತ್ತುಗಳು ನೋಡ್ಕೊಂಡು ಇಲ್ಲಿಗೆ, ಹಾಗೇನೆ ಹಾಸನದಿಂದ, ಮಂಡ್ಯದಿಂದ, ಹಾಗೆ ರಾಮನಗರದಿಂದ, ಆಮೇಲೆ ಎಲ್ಲಿ ಕೃಷಿ ಪ್ರಾಧಾನ್ಯತೆ ಇದೆಯೋ, ಕರ್ನಾಟಕದ ಯಾವ ಯಾವ ಜಿಲ್ಲೆಗಳಲ್ಲಿ ಕೃಷಿ ಪ್ರಾಧಾನ್ಯತೆ ಇದೆಯೋ ಆ ಜಿಲ್ಲೆಗಳಿಂದ ಎತ್ತುಗಳು ಮತ್ತು ಎತ್ತುಗಳ ಮಾಲೀಕರು ಈ ಸ್ಪರ್ಧೆಗೆ ಬರುವಂಥದ್ದು.
ಬೆಳಗ್ಗೆಯಿಂದಲೇ ಎಡೆಬಿಡದೆ ಸುರಿದ ಮಳೆಯ ನಡುವೆಯೂ ನಡೆದ ಎತ್ತಿನ ಗಾಡಿ ಓಟದ ಸ್ಪರ್ಧೆಯನ್ನು ನೋಡುವ ಮಕ್ಕಳು, ವೃದ್ಧರು ಹಾಗೂ ಮಹಿಳೆಯರು ಗಾಡಿಗಳ ಚಕ್ರಗಳನ್ನು ಕಟ್ಟಿ ಎತ್ತುಗಳಿಂದ ವೇಗವಾಗಿ ಎಳೆಯಿಸಿ ನಿಗದಿಪಡಿಸಿದ್ದ ಕೆಲವೇ ನಿಮಿಷಗಳ ಕಾಲಾವಕಾಶಗಳಲ್ಲಿ ಗುರಿ ತಲುಪಿಸಲು ಎತ್ತುಗಳಿಗೆ ಚಾವಟಿ ಕೋಲುಗಳಿಂದ ಹೊಡೆಯುತ್ತಾ ಚಿರುತ್ತಿದ್ದಂತಹ ಪಾಲಕರ ಈ ಸ್ಪರ್ಧಾಕೂಟ ಒಂದು ರೀತಿ ಹರಸಾಹಸದಂತಿತ್ತು.
ಹಲೋ ಸರ್, ದಯಮಾಡಿ ಇಬ್ರು ಪೊಲೀಸ್ನವರು ಎತ್ತುಗಳು ಓಡಿ ಬರ್ತಾ ಇದ್ದಾವೆ, ಎತ್ತುಗಳು ಓಡಿ ಬರ್ತಾ ಇದ್ದಾವೆ. ನೋಡಿ, ಅಲ್ಲಿ ಯಾರು ಡಿಸ್ಟರ್ಬ್ ಮಾಡಬೇಡಿ. ಅಲ್ಲಿ ತೀರ್ಪುಗಾರರಿಗೆ ತೀರ್ಪುಗಾರರಿಗೆ ಯಾರು ಡಿಸ್ಟರ್ಬ್ ಮಾಡಬೇಡಿ ಅಲ್ಲಿ. ನೀವು ಪೊಲೀಸರಿಗೆಲ್ಲ ಕ್ರಮ ಸಂಖ್ಯೆ ಕ್ರಮ ಕ್ರಮ ಸಂಖ್ಯೆ ಎರಡು ಓಡಿ ಬರ್ತಾ ಇದೆ. ನಾವೇ ಹೇಳಿದ್ದೇನೆ, ಅಲ್ಲಿ ಪಾನಿಪುರಿಯವನು ಪಾನಿಪುರಿಯವನು ಐಸ್ ಕ್ರೀಮು ಅಪ್ಪಾಜಿ ಆದ್ರೆ ನೀನೇ ಅಲ್ಲಿಗೆ ಅವರಲ್ಲಿ ಪಾನಿಪುರಿ ಐಸ್ ಕ್ರೀಮು ಹೋಗಿ ಹೋಗ್ಲಿ ಅಲ್ಲಿ. ಆ ಬೈಕ್ಗಳು ಹೋದ್ರೆ ನೀವೇ ನೋಡಿ, ನಿಮ್ಮ ಬೈಕ್ಗಳಿಗೆ ನೀವೇ ಜವಾಬ್ದಾರರು. ನಿಮ್ಮ ಬೈಕ್ಗಳು ಅಪ್ಪಚ್ಚಿ ಆದ್ರೆ ಪುಡಿ ಪುಡಿ ಆದ್ರೆ ಅದು ನಾವು ಆಗ್ಲಿಂದ ಹೇಳಿದ್ದೀವಿ, ನನಗೆ ಗೊತ್ತಿಲ್ಲ, ಅದು ನೀವೇ ಜವಾಬ್ದಾರರು. ಅದಕ್ಕೆ ಯಾರು ಹೊಣೆಗಾರಿಕೆ ಅಲ್ಲ ಅದಕ್ಕೆ. ಹಾಗೆ ಕ್ರಮ
ಅಮ್ಮನವರ ಹಬ್ಬದ ಪ್ರಯುಕ್ತ ಆಟೋಟ ಸ್ಪರ್ಧೆ ಮತ್ತು ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಮತ್ತು ಈ ಈ ಈ ಸಂಜೆ ಮನ ಮನರಂಜನಾ ಕಾರ್ಯಕ್ರಮವನ್ನು ಮಾನ್ಯ ಮನ್ ಎಮ್ ಎಲ್ ಎ ಅವರಾದ ಮಂತ್ರಗೌಡರವರು ನಡೆಸಿಕೊಡುತ್ತಿದ್ದಾರೆ.
ಬಟ್ ಎತ್ತಿನ ಗಾಡಿ ಸ್ಪರ್ಧೆಯ ವಿಶೇಷತೆ ಏನು ಅಂತ?
ಈ ಎತ್ತಿನ ಗಾಡಿ ಸ್ಪರ್ಧೆ ವಿಶೇಷ ಏನಂದರೆ, ಇದು ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಮಾಡ್ಕೊಂಡು ಬಂದಿದ್ದೇವೆ.
ಹ್ಮ್
ಈ ಮೊದಲು ಈ ಚಕ್ರ ಕಟ್ಟಿ ಓಡೋದ್ರ ಜೊತೆಗೆ ಖಾಲಿ ಓಟನೂ ಮಾಡ್ತಿದ್ದೋ. ಗ್ರೌಂಡ್ ಸಮಸ್ಯೆ ಆಗಿ ರೋಡಲ್ಲೆಲ್ಲ ಬಿಡ್ಲಿಕ್ಕಾಗಲ್ಲ ಅಂತೇಳಿ ಈಗ ಗ್ರೌಂಡಲ್ಲಿ ಮಾತ್ರ ಎತ್ತಿನ ಗಾಡಿ ಚಕ್ರಕಟ್ಟ ಓಟನ ನಡೆಸ್ತಾ ಇದ್ದೇವೆ.
ಹ್ಮ್
ಇದು ತುಂಬ ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಿಂದ ತುಂಬ ಅದ್ಧೂರಿಯಾಗಿ ನಡೀತಿತ್ತು. ಈ ವರ್ಷದ ವಾತಾವರಣದ ತೊಂದರೆಗಳಿಂದ, ವೈಪರೀತ್ಯದ ಪ್ರಾಬ್ಲಮ್ಮಿಂದ, ಈ ಮಳೆ ಹನಿಯಿಂದ ಎತ್ತುಗಳು ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ಬಂದಿದೆ.
ಹ್ಮ್
ಆದ್ರೂ ಯಶಸ್ವಿಯಾಗಿ ನಡ್ಸ್ಕೊಳ್ತಾ ಇದ್ದಾರೆ ನಮ್ಮ ಸುತ್ತಮುತ್ತ ಗ್ರಾಮಸ್ಥರು.
ಎಲ್ಲಿಂದೆಲ್ಲ ಬಂದಿದ್ದಾರೆ ಸರ್?
ಸರ್, ಮಂಗಳೂರು, ಚಿಕ್ಕಮಗಳೂರು, ಹಾವೇರಿ ಮತ್ತು ಈ ಕಡೆ ಕಡೂರು, ಸಾಲಿಗ್ರಾಮ, ಮಂಡ್ಯ, ಈ ನಾಲ್ಕೈದು ಜಿಲ್ಲೆಯಿಂದ ಪ್ರತಿ ವರ್ಷನೂ ಬರ್ತಾ ಇದ್ದಾವೆ.
ನಾಲ್ಕನೇ ಕ್ರಮ ಸಂಖ್ಯೆ ಗುಂಡಾಕರಿಯ ಸಾಲಿಗ್ರಾಮ, ಐದನೇದು ಮನ್ವಿತ್ ಸಾಲಿಗ್ರಾಮ, ಆರನಲ್ಲಿ ಶ್ರೀ ಒಂಟಿಗಮ್ಮ, ಸಾಯಿ ಕೃಪೆ, ವೀರ ಮತ್ತು ಮಹಾರಾಜ ರೆಡಿ ಇರಬೇಕು. ಮೊದಲ ಆರು ಕ್ರಮ ಸಂಖ್ಯೆಯವರು.
ತುಂಬ ಕಾಸ್ಟ್ಲಿ ಎತ್ತುಗಳು ಬರ್ತವೆ. ಆಲ್ಮೋಸ್ಟು ಟೆನ್ ಲ್ಯಾಕ್ ಒಂದು ಜೊತೆ ಎತ್ತಿಗೆ. ಆ ಲೆವೆಲಲ್ಲಿ ಎತ್ತು ಗಾಡಿ ಇದೆ, ನಡೆಸ್ಕೊಡ್ತಾ ಇದ್ದಾರೆ. ಎಲ್ಲ ಸಹೋದ್ಯೋಗಿಗಳು ಸಹಕರಿಸ್ಬೇಕು.
ಕ್ರಮ ಸಂಖ್ಯೆ ಎಷ್ಟು? ಮೂರಲ್ವಾ?
ಎತ್ತಿನ ಗಾಡಿ ಓಟದ ಸ್ಪರ್ಧೆಯಲ್ಲಿ ಮುಂಚೂಣಿಯಲ್ಲಿರುವಂತಹ ಮಂಡ್ಯದಿಂದ ಕರೆತಂದಿದ್ದ ಅಣ್ಣಪ್ಪ ಎಂಬ ಎತ್ತನ್ನು ಈ ಸಂದರ್ಭ ಪೂಜಿಸಲಾಯಿತು.
ಮೈಕ್ ಪಾಯಿಂಟ್ ಬಳಿ ಬಂದು ಹೆಸರನ್ನು ಕೊಡಿ. ಆ ಪೊಲೀಸ್ಗಳು ಹೇಳಿದ್ರು ಅಷ್ಟೇ, ಎಲ್ಲ ಅಷ್ಟು ಹೇಳಿದ್ರು. ಈಗ ಅಲ್ಲಿ ಪೊಲೀಸ್ ಹೋಗಿದ್ದಾರೆ ನೋಡೋಣ. ಹೆಸರು ಕೊಡಿಯಲ್ಲಿ ಮೈಕ್ ಪಾಯಿಂಟ್ ಬಳಿ ಬಂದು ಹಗ್ಗ ಜಗ್ಗಾಟಕ್ಕೆ. ಹಗ್ಗ ಜಗ್ಗಾಟದಲ್ಲಿ ಪುರುಷ ಮತ್ತು ಮಹಿಳಾ ತಂಡದವರು ಅವ್ರ ಬಳಿ ಹೆಸರು ಕೊಡಿ.
ಸ್ಪರ್ಧೆಯಲ್ಲಿ ಚಿಕ್ಕಮಗಳೂರು, ಕಡೂರು, ಹಾಸನ, ಮಂಡ್ಯ, ಸಾಲಿಗ್ರಾಮ, ಹುದುಗೂರು ಸೇರಿದಂತೆ ವಿವಿಧೆಡೆಗಳಿಂದ ಅತ್ಯಾಕರ್ಷಕ ಮೈಕಟ್ಟಿನ ಎತ್ತುಗಳನ್ನು ವಾಹನಗಳಲ್ಲಿ ತರಲಾಗಿತ್ತು. ರಾತ್ರಿ ಗ್ರಾಮದೇವತೆ ಬನಶಂಕರಿ ಹಬ್ಬದ ಅಂಗವಾಗಿ ಮಿನಿ ದಸರಾದ ರೀತಿಯಲ್ಲಿ ದಶಮಂಟಪಗಳು ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಾಗಿ ನಂತರ ಗ್ರಾಮ ದೇವತೆ ಬನಶಂಕರಿ ದೇವಾಲಯದ ಮುಂಭಾಗ ಕೊಂಡೋತ್ಸವ ಕಾರ್ಯಕ್ರಮ ನೆರವೇರಿತು.
ಮುನಿಗಳಿಂದ ಕೇಳಿದೆ ನಿನ್ನ ಲೀಲೆಯ ಅಮೃತಗಾನ, ನರಲೋಕದಿ ಸಾಗಿದೆ ನಿತ್ಯ ನಿನಗೆ ಹೋಮ ಹವನ. ಹರ ಸಂಪ್ರೀತೆ ಬೇಕೆಮಗೆ ನಿನ್ನ ಆಶೀರ್ವಚನ. ದುಷ್ಟ ರಾಕ್ಷಸ ಗಣಕ್ಕೆಲ್ಲ ನೀ ಮಾರಕ, ಶಿಷ್ಟ ಜನರಾಶಿಗೆ ನೀನಾಗುವೆ ಮುಕ್ತಿ ಪ್ರೇರಕ. ಭಕ್ತ ಕೋಟಿ ಅಳಲ ಅಳಿಸಿ ನೀಡು ಧನ ಕನಕ, ಸಾಷ್ಟಾಂಗ ಬೆರಗುವೆವು ಹರಸು ದುರ್ಗಾಂಬಿಕಾ. ರವಿಚಂದ್ರ ಕೋಟಿ ತಾರಾ ಮಂಡಲ ಕಧಿಕಾರಿಣಿ ದೇವಿ ಭುವನೇಶ್ವರಿ, ದಯಾಮೃತ ವರ್ಷಿಣಿ ದೇವಿ ಚಾಮುಂಡಿ ದೇವಿ ಮಂಗಳಂ. ಶ್ರೀಕರಿ ಭಕ್ತ ಸಂಪ್ರೀತೆ ಶಾಂಕರಿ ಭುವನೇಶ್ವರಿ, ದಯಾಮೃತ ವರ್ಷಿಣಿ ದೇವಿ ಚಾಮುಂಡಿ ದೇವಿ ಮಂಗಳಂ.
ಕಾಲದಿಂದಲೂ ನಡೆದುಕೊಂಡು ಬಂದಂತಹ ಕೊಂಡೋತ್ಸವ, ಚಕ್ರಕಟ್ಟಿ ಗಾಡಿ ಓಟ, ವಾಲಿಬಾಲ್, ಥ್ರೋಬಾಲ್ ಎಲ್ಲ ಬಹಳ ಸಂಭ್ರಮದಿಂದ ಆಚರಿಸ್ತಿದ್ದಾರೆ. ಹಾಗೂ ಹಲವಾರು ಅಕ್ಕಪಕ್ಕ ಜಿಲ್ಲೆಗಳಿಂದಲೂ ಸಮೇತ ಜನಗಳು ಸಾಕಷ್ಟು ಜನ ಆದ ಸುಮಾರು ತುಂಬಾ ಒಂದು ಸಾವಿರಾರು ಜನ ಈ ಕಾರ್ಯಕ್ರಮಕ್ಕೆ ಈ ಬನಶಂಕರಿ ತಾಯಿಯ ಒಂದು ಆಶೀರ್ವಾದ ಪಡೆಯಲಿಕ್ಕೆ ಬಂದಿದ್ದಾರೆ. ಈ ರೀತಿ ಪುರಾತನ ಕಾಲದಿಂದ ನಡೆದುಕೊಂಡು ಬಂದಿರೋಂಥದ್ದನ್ನ ಇವತ್ತು ನಾವು ಏನು ಇದ್ದೀವಿ ನಮ್ದು ಒಂದು ಮಾದರಿ ಯುವಕ ಸಂಘದಿಂದ ಎಲ್ಲ ಈ ಚಂದ್ರಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ಪ್ರಶಾಂತ್ ರೆಡ್ಡಿ ಆದಂತಹ ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿ ಆದಂತಹ ಪ್ರಜ್ವಲ್ ಅವರು ಇವರ ಅಧ್ಯಕ್ಷತೆಯಲ್ಲಿ ಮತ್ತು ಎಲ್ಲ ಪ್ರಮುಖ ನಮ್ಮ ಒಂದು ಟೀಮಲ್ಲಿ ಇವತ್ತು ಏ, ಪುರಾತನ ಕಾಲದಿಂದ ನಡ್ಸ್ಕೊಂಡ್ ಬಂದಿರೋಂಥದ್ದನ್ನ ನಾವು ಯಾವುದೇ ಕಾರಣಕ್ಕೂ ಸಮೇತ ಸ್ಟಾಪ್ ಮಾಡಬಾರ್ದು ಅಂತೇಳಿ ಇವತ್ತು ಅದ್ದೂರಿಯಾಗಿ ಮಾಡ್ತಾ ಇದೀವಿ.
ಕ್ರಮ ಸಂಖ್ಯೆ ನಾಲ್ಕರಲ್ಲಿ ಗುಂಡ ಕರಿಯ ಸಾಲಿಗ್ರಾಮ, ಕ್ರಮ ಸಂಖ್ಯೆ ಐದರಲ್ಲಿ ಮನ್ವಿತ್ ಗೌಡ ಸಾಲಿಗ್ರಾಮ, ಕ್ರಮ ಸಂಖ್ಯೆ ಆರರಲ್ಲಿ ಶ್ರೀ. ಮಂಟಿಗಮ್ಮ ತಾಯಿ ಕೃಪೆ. ಕ್ರಮ ಸಂಖ್ಯೆ ಏಳರಲ್ಲಿ ಅಂತರ್ಗಣಿಯಮ್ಮ ಕೃಪೆ, ನರಸಿಂಹ ಸಾಲಿಗ್ರಾಮ.
ಈ ಬನಶಂಕರಿ ತಾಯಿ ಕೃಪೆ ಆಶೀರ್ವಾದ ಮಾಡ್ಲಿ ಅಂತ ನಾವು.
ಕ್ರಮ ಸಂಖ್ಯೆ ಎಂಟರಲ್ಲಿ ಶ್ರೀ ಮಂಟಿಗಮ್ಮ ತಾಯಿ ಕೃಪೆ, ಚಿಕ್ಕಮಗಳೂರು.
ಎಲ್ಲಿಂದೆಲ್ಲ ಬರ್ತಾರೆ ಈ ಜಾತ್ರೆ ನೋಡಕ್ಕೆ?
ಸರ್, ಈ ಜಾತ್ರೆ ನೋಡೋಕೆ ಸುತ್ತಮುತ್ತ ಮೈಸೂರು ಡಿಸ್ಟ್ರಿಕ್ಕು, ಹಾಸನ ಮತ್ತೆ ಈ ಕಡೆ ಆ, ಮಂಡ್ಯ, ಮದ್ದೂರು ಮತ್ತೆ ಚಿಕ್ಕಮಗಳೂರು ಎಲ್ಲಾ ಡಿಸ್ಟಿಕ್ಕಿಂದನೂ ಸಹ ಜನ ಸಾಕಷ್ಟು ಆಗಮಿಸ್ತಾರೆ. ಈ ರೀತಿ ಈ ಬನಶ್
ಎಷ್ಟು ದಿನ ಎಷ್ಟು ದಿನ ಈ ಜಾತ್ರಾ ಮಹೋತ್ಸವ ನಡೆಯುತ್ತೆ?
ಸರ್, ಇದು ಒಂದು ಮೂರು ದಿನಗಳ ಆಟೋಟ ಸ್ಪರ್ಧೆಗಳು ಮತ್ತೆ ಕೊಂಡೋತ್ಸವ ಒಂದಿರುತ್ತೆ, ಮತ್ತೆ ಈ ಚಕ್ರಕಟ್ಟಿ ಗಾಡಿ ಓಟ ಒಂದು ಬಹಳ ಆಕರ್ಷಕವಾದಂತಹ ಒಂದು ಸಂಭ್ರಮಾಚರಣೆಯನ್ನ ಇದರಲ್ಲಿ ನೋಡ್ಬೋದು ಅಂತ ಕೇಳ್ಬೋದು.
ನೋಡಿ, ಬೇಗ ಗಾಡಿಯನ್ನು ಕಟ್ಟಿ, ಇಮಿಡಿಯೇಟ್ ಗಾಡಿ ಕಟ್ಟಬೇಕಲ್ಲಿ.
ಸುಂಟರಗಾಳಿ ಸುಂಟರಗಾಳಿ ಡೋಲು ಬಾರಿಸಿತು ಹುಡುಗನ, ಚಿಂಗಾಲಿ ಚಿಂಗಾಲಿ ಸಿಡಿಲು ಹೊಡೆಸಿತು ಹುಡುಗಿನ.
ಗಾಳಿ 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 ಸುಂಟರ ಗಾಳಿ.